Hi friends, welcome back to my channel. Friends, ಬರೀ ಇವತ್ತು ನಮ್ಮ ಗೌರೀಶಿನ ಹುಟ್ಟುಹಬ್ಬ. ಸಂಡೇ ಬಂದ್ಬಿಟ್ಟೈತಿ ಇವತ್ತು. ಹೀಗಾಗಿ ಸ್ವಲ್ಪ ನುಗ್ಗಿಕೆರೆ ಹನುಮಪ್ಪಗೆ ಹೋಗಿ ಬಂದ್ವಿ ನಾವು. ಸಾಯಂಕಾಲಕ್ಕೆ ಬರ್ಡೇ ಮಾಡಿದ್ರಾತ ಅಂತ ಹೇಳಿ ಫಸ್ಟ್ ಬಂದು ನುಗ್ಗಿಕೆರೆ ಹನುಮಪ್ಪ ಬಂದ್ವಿ. ಬಂದು ಕೈಕಾಲೆಲ್ಲ ತೊಳ್ಕೊಂಡು ದರ್ಶನಕ್ಕೆ ಹೋಗ್ತೇವೆ ನೋಡ್ರಿ. ಸ್ವಲ್ಪ ಹಣ್ಣು ಕಾಯಿ ತೊಗೊಂಡು ಬರಾಕ ಹೊಂಟ್ವಿ. ಫ್ರೆಂಡ್ಸ್, ಹನುಮಪ್ಪನ ಗುಡಿಗೆ ಹೋಗ್ಬೇಕಂದ್ರೆ ಶನಿವಾರ ದಿವಸ ಭಾಳ ಅಂದ್ರೆ ಭಾಳ ಗದ್ದಲ ಇರ್ತೈತಿ. ಇವತ್ತು ಸಂಡೇ ಇತ್ತಲ್ಲ, ಹಿಂಗಾಗಿ ಗದ್ದಲನೇ ಇರಲಿಲ್ಲ ನೋಡ್ರಿ. ಆರಾಮ್ ಪ್ರಶಾಂತವಾದ ವಾತಾವರಣ ಇತ್ತು. ಆದರೂ ಜನ ಸ್ವಲ್ಪ ಬಂದಿತ್ತು, ಅಷ್ಟು ಯಾರೂ ಜಾಸ್ತಿ ಇರಲಿಲ್ಲ, ಅಲ್ಪ ಸ್ವಲ್ಪ ಜನ ಇತ್ತು. ಮಸ್ತ್ ಶಾಂತವಾಗಿತ್ತು. ದೇವಸ್ಥಾನಕ್ಕೆ ಹೋದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಕತ್ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಾಗ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೇವೆ ಅಂತ ನೋಡೋಣಂತ. ನಮ್ಮ ಗುಂಡಪ್ಪನ ಬರ್ಡೇನ ಯಾವ ರೀತಿ ಮಾಡ್ತೇವೆ. ಗುಂಡಪ್ಪಂತ್ರೂ ಬರ್ತಡೇ ಏನಾರ ಸೆಲೆಬ್ರೇಷನ್ ಇದ್ರೆ ಖುಷಿನೂ ಇರ್ತೈತಿ, ಒಂದು ಕಡೆ ಉಡಾರ್ತನೂ ಭಾಳ ಇರ್ತೈತಿ. ನೋಡೋಣ ಯಾವ್ಯಾವ ರೀತಿ ಮಾಡಿದ್ವಿ ಅಂಥೇಳಿ. ದರ್ಶನನ ಮುಗಿಸ್ಕೊಂಡು ವಾಪಸ್ ಊರಿಗೆ ಹೋಗಿಂದ ಸಾಯಂಕಾಲ ಮಾಡ್ತೇವೆ ನೋಡ್ರಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಕತ್ತಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮಾತ್ರ ಮರೆಯಾಗ ಹೋಗ್ಬೇಡ್ರಿ. ಹೊಸದಾಗಿ ನೋಡೋರೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ ನೋಡೋಣ.
ಬರ್ತಡೇದ ಸೆಲೆಬ್ರೇಷನ್ ಪ್ರಿಪ್ರೇಷನ್ ಜೋರಾಗಿ ನಡೀತಿತ್ತು. ಬಲೂನ್ ಗಿಲೂನ್ ಎಲ್ಲ ಹೂವಿ ಡೆಕೋರೇಷನ್ ಮಾಡತ್ತಿದ್ರು. ನಮ್ಮ ಗುಂಡಪ್ಪನೂ ಆಟ ಆಡಕತ್ತಾನ ನೋಡ್ರಿ. ಇವಂಗ ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಟ್ಟೈತಿ ಇವತ್ತು.
ಫ್ರೆಂಡ್ ಅವ್ರೆ.
ನಮ್ಮ ಬಲೂನ್ ಎಲ್ಲ ಊಬಿ ರೆಡಿ ಮಾಡಾಕತ್ರ. ನಮ್ಮ ಮಕ್ಳ ಒಂದು ಹೆದರಾಕತ್ಬಿಟ್ಟಿತ್ತು. ಇವರೆಲ್ಲ ಗದ್ದಲ ಒಂದು ಜೋರು ನಡೆಸಿಬಿಟ್ಟಿದ್ರು.
ಆಯ್ತು.
ಬಾ ಬಾ, ಇನ್ನೂ ಲೇಟ್ ಆಕತ್.
ಆಕ್ಲಿ ಆಕ್ಲಿ ಆಕ್ಲಿ
1-5 ನಿಮಿಷ ಬಂದವನು ಹೋಗಿ.
ಎಲ್ಲಿ ಹೋನಂತ್ರಿ
ಅಲ್ಲಿತದ ಗಂಡ.
ಬಿಸಿಕಲ್ಲಿ ಊಟ ತಗೊಂಡ್
ನೀ ತೆಗಿ ಬರ್ರಿ ಬಂದ್.
ಆರ್ತೈತಿ ದೀಕ್ಷಾ ಇಲ್ಲಿ.
ಏಯ್ ದೀಕ್ಷಾ, ಸರಿ ನೀ.
ಇದನ್ನ ಹಚ್ಚಿದೆ ಸಹಿತ ಕುಕ್ಮಾದ ಹಚ್ಚಿದೆ.
ಅಕ್ಕ ಈಕೆ ಹಚ್ಚಾರ.
ನೀ ಯಾಕೆ ಹಚ್ಚ?
ಹಾ, ಹಂಗೇನಾರ ಬರ್ರಿ, ನೋಡ್ರಿ, ಮಾತಾಡೋಣ ಅಂದ್ರ ನಿಮ್ಗೆ ಹೇಳ್ತೇವ್ ನಾವು.
ಇವ ಆತಂತೋರ್.
ಅವನು
ಲೈಟ್ ಆಫ್.
ಏನು ಇಲ್ಲ.
ಕೇಕ್ ಮೇಲೆ ಹೊಡಿಬಾರ್ದು.
ಏ, ಅದು.
ಸರಿ ಬನ್ನಿ.
ಹುಷಾರ ಕಡ್ಡಿನ ಆ ಸ್ಪ್ರೇ ಹೊಡಿಬ್ಯಾಡ್ರಿ.
ಅಲ್ಲಿ ಹಿಡ್ದು.
ಅಯ್ಯೋ.
Happy birthday to you. Happy birthday to you, dear Gauri. Happy birthday to you.
ಇತ್ತ ಬರ್ರಿ ಕೀರ್ತಿ, ಪ್ರೀತಿ ಎಲ್ಲ ಇತ್ತ ಬರ್ರಿ.
ಏ, ಹೊಡಿ ಬಾ, ಹೊಡ, ಹಾಕೋಲೆ ಕಿರೀಟ ಹಾಕೋಲೆ.
Happy birthday to you.
Gaurya.
Happy birthday to you.
ಕೊಡಿ.
ಅವಂದು ಬಂತೀಗ.
ಹಾ, ಇದು ಮಾಡ್ರಿ.
ನೀವು ಹೋಗಂಟಿ.
ಏ, ನೀ ಸರಿ.
ಏ ಅಯ್ಯಯ್ಯ.
ಆಂಟಿ ಕೊಡ್ರಿ.
ಏನಾಗಲ್ಲ ಬಿಡ, ಖಾರ
ಕೇಕ್ ಮುಚ್ಚ,
ಕೇಕ್ ಹೆಂಗ್ ಮುಚ್ಚಬೇಕು ನಾವ?
ಕೇಕ್ ಮುಚ್ಚ, ಇದನ್ ಕೊಡ, ಪೆಟ್ಟಿಗೆ ತಗೋ ಅದನ್ನ.
ಸರಿ, ಅಲ್ಲಿ ಬೇಡ.
ಏ, ಇದನ್ನ ಮುಚ್ಚ.
ಇಲ್ಲೇ ಮುಂದೆ ಹೊಡ್ರಿ.
ಇಲ್ಲೇ ಮುಂದೆ ಹೊಡಿಯಪ್ಪ.
ಮುಂದೆ ಇತ್ತ ಹೊಡೆದ್ಬಿಡ.
ಏ, ಇಲ್ಲ, ಮುಚ್ಚ ಅದನ್ನ.
ಏ, ಬೇಡ ಬೇಡ, ಮುಚ್ಚುವ.
ಸರಿ ಗೌರಿ.
ಅದ್ರಾಗ ಬೀಳ್ತೈತೆ ಅದು, ಅದಕ್ಕೆ. ಹಾ.
ಬೀಳುದು.
ಹಾ. ತಡಿ, ಮೊದಲು ಕೇಕ್ ಕಟ್ ಮಾಡ್ತಾನೆ.
ಕೇಕ್ ಕಟ್ ಮಾಡಪ್ಪ.
ಕೇಕ್ ಕಟ್ ಮಾಡು.
ಒಂದು ಫೋಟೋ ತೆಗಿ.
ಹಿಡೀಲಿ ಗೌರೇಶ, ಗೌರೇಶ
ತಡಿ, ಸಾಮಾನಲ್ಲ ಅಜ್ಜಗದು.
ಅದ ಆಮೇಲೆ ತೆಗಿಯಾಕ ಬರ್ತದ ತಗೋರಪ್ಪ.
ಹಿಡಿ.
ತಡಕಲ್ ಸಾಮಾಡ್ಬೇಕ.
ಕೈ ಸಮಾಡ್.
ಸ್ವಾಮಿ ಮಾಡ್ಬೇಕ. ಹಾ ರೀ, ಹಾ ಹಂಗದ.
ಅವ್ರು ಭಾಳ ಚೆನ್ನಾಗದಾವ.
ಹಗರ್ ಹಗರ್ ಹಗರ. ನೋಡಿ ಎಷ್ಟು ಚೆನ್ನಾಗಿರ್ದಾವ.
ಏ, ನಿಮ್ಗೊಂದು ಕೊಡು.
ಹಾ, ಇವಂಗೊಂದು ಕೊಡು ಅದಕ್ಕ.
ಹ್ಞೂ.
ಕೃತಿಕಗ ಇಕ್ಕಿಗೆ.
ಅಯ್ಯೋ, ಏನೋ ತಗೊಂಬಂದಾಳ ಗಿಫ್ಟ್.
ಹಾ.
ಏ ನಿಂದ್ರ, ಆಚೆ ಗಿಚಕ್ ನಿಂದ್ರಿ, ಇಬ್ರು ಫೋಟೋ ಹೊಡಿತೀನಿ.
ನಿಂದಿರಿ ಅಕ್ಕ ತಂಗಿ ನಿಂದಿರಿ, ಗಿಫ್ಟ್ ಇಟ್ಕೊರಿ ಅದನ್ನ.
ಗಿಫ್ಟ್ ಕೊಟ್ಟಿರಿ.
ಹಾ ಸರಿ, ಈ ಕುರ್ತಿಕ್ಕ ಕೊಡ.
ಅವ್ ಖುಷಿ ಆಗೈತಿ.
ಯಾ ಕುರ್ತಿಕ್ಕ ಕೊಡ.
ಏ ಮ್ಯಾಲ ನೋಡಲ್ಲ ಎಲ್ಲ ಕಲ್ತ.
ಕೊಡೋದು ಅನ್ನೋದು ಇದಕ್ಕೆ ಗುಂಡು ಗುಂಡು.
ಇದು ಕೊಟ್ಟು ಕೊಟ್ಟು. ಕೊಡ ದೀಕ್ಷು. ಏ ತಡಿ, ಹೋಗ್ಬಿಡ.
ಸ್ವಲ್ಪ ಸ್ವಲ್ಪ.
ಅಯ್ಯೋ.
ಏ, ಆಕೆಗೆ ಒಂದಿಟ್ಟು.
ಕೊಡ.
ಮೂಗ್ಡೆ ಅಂತಿದ್ದೆ.
ಅಪ್ಪ ತಿನ್ಸ ಗೌರೀಶ.
ಹ್ಮ್, ಅಜ್ಜಿಗೆ ತಿನ್ನಿಸ್ರಿ.
ಹ್ಞೂ.
ಅತ್ತ ನೋಡ್ಬೇಕ.
ಇಲ್ಲಿ ನೋಡು ಗೌರೀಶ.
ಅಲ್ಲಿ ನೋಡು ಅಲ್ಲಿ.
ಹ್ಞೂ, ಅಜ್ಜಗಡ್ ತಿನ್ನಿಸ್ ನೀನು.
ಈ ಜಗನ ತಿನ್ನಿಸ್ತಾನ.
ಅಕ್ಕ.
Super celebration.
ಹ್ಞೂ, ಸ್ವಲ್ಪ ತಿನ್ನಿಸ್.
ನೀನು ಬಾ.
ಏ, ನೀ ಭಾಳ ಹಾಕ್ಬಿಡ್ ಮತ್ತೊಮ್ಮೆ.
ಅಪ್ಪಾಜಿ, ಅಪ್ಪಾಜಿ.
ಒಂದ್ ಇಟ ಹಾಕ್ಪ.
ಸ್ವಲ್ಪ ಸ್ವಲ್ಪ.
ಒಂದ್ ಈಟ್, ಒಂದ್ ಈಟ್.
ಮಾಮ ಮಾಮ ಸಂಬಾಯ್.
ತುಸುನ ಒಂದ್ ಇಡ ತಗೊಂಡು ಹಾಕ ಗೌರೀಶ್.
ಒಂದ್ ಈಟ್ ಹಾಕ.
ಈ ಸರಿ ನೀನ ನೀ ಕಿಡ್ಡಿ ಬಸಿ ಬಂದ ಬಿಡ್ತೀಯಲ್ಲ ನೀವು.
ಕೆವ.
ಹಂಗದು ಮಾಡ್ಬೇಡಪ್ಪ.
ಬೋರು ಪೋಯ್.
ಇಲ್ಲಿ ಅಚಾನಕ್.
ಅಣ್ಣ, ಆಯ್ತಾ ನೋಡು, ಆಯ್ತಾ ನೋಡು.
ಅದು ಸೆನ್ಸಿಟಿವ್ ಐತಿ ಅದು. ಓಲು ಬಂಗಾರನು.
ಹ್ಞೂ, ಇಬ್ರು ಕೂಡ ನಿಂದಿರ ಅಷ್ಟ.
ಮಾವ ನೀ ತಿನ್ನಿಸ.
ಮಾವು.
ನಮ್ ಕೇಕ್ ತರ್ಕೊಂಡ್ ಮತ್ತೆ.
ಏನು ಗೌರೀಶ?
ತಿನ್ನಿಸ್ರಿ. ಏಯ್.
ಆ ಸವಿತಕ್ಕ ಗಡ್ ತಿನ್ನಿಸ್ರಿ.
ಅಕ್ಕಿ ಅಕ್ಕಗಡ್ ತಿನ್ನಿಸಪ್ಪ.
ತಡಿ ತಡಿ.
ಹಾ ಹಾ, ತಡಿ, ಒಬ್ಬೊಬ್ಬರದ ಮುಗಿಲಿ.
ಆಯ್ತು ಬಸ್ ಆಯ್ತಾ.
ಹೌದ್ರಿ, ಸರ್ಪ್ರೈಸ್ ಕೊಡ್ಬೇಕು ಅವಂಗ್ ಬರೇ.
ಇಲ್ಲಿ ನೋಡ್ರೆ, ಒಂದಿಟ್ಟ ಫೋಟೋ ತೆಗಿತೀನಿ.
ಬಾ.
ಅವ್ನ ವರ್ಷ ಸಹಿತ ಅದನ್ನ ಮಾರಿತ.
ಐತಂತರಿ ಬೇರೆ.
ಹ್ಞೂ.
ಅಲ್ಲ, ತಿನ್ನನ್ನ ಕತ್ತು ಕೇಕ್ ಒದ್ದು ಬಿಟ್ಟಿದ್ ನಾನು ನೆನಪೈತೆ ನಿಮ್ಗೆ.
ತಡಿ, ಅದ್ ನೋಡ.
ತಡಿ, ಹೋಗುವಂತ್ರಿ.
ತಡಿ ಪುಟ್ಟಿ, ಬಾಯ್ಲೆ ಪುಟ್ಟಿ.
ಏ.
ಒಂದು ಬಾಯ್ಲೆ ತಗೊಂಡ್
ಏ ದೀಕ್ಷು.
ಕೊಟ್ಟಾತ ಕೊಟ್ಟಾತ್ ಕೊಟ್ಟಾತ್.
ಹೊಂಟ. ನಾನು ನೋಡೋಣ ತಡಿ, ಅವ್ರು ಏನೇನು ಕೊಟ್ರ.
ಫ್ರೆಂಡ್ಸ್, ಬರ್ಡೇ ಸೆಲೆಬ್ರೇಷನ್ ಅಂತೂ ಮುಗೀತು. ಇವತ್ತು 11 ದಿನದ ಗಣಪ ಹೊಂಟಿತ್ತಲ್ಲ, ಹಿಂಗಾಗಿ ಮ್ಯೂಸಿಕ್ DJ ಹಚ್ಕೊಂಡು ಹೊಂಟಿತ್ತಲ್ಲ, ಆ ಸ್ಟೆಪ್ ಆ ಮ್ಯೂಸಿಕ್ಕಿಗೆ ನಮ್ಮ ಗುಂಡವ್ವ ಡಾನ್ಸ್ ಮಾಡಾಕತ್ತಾಳ ನೋಡ್ರಿ. ನಮ್ಮ ಜಗನ್ನು ಅಳಾಕತ್ತಿದ್ನಲ್ಲ, ಆಟ ಆಡಕತ್ತಿ ಹೊರಗೆ ಕರ್ಕೊಂಬಂದಾರ. ಮಸ್ತ್ ಡ್ಯಾನ್ಸು, ಸೈಕಲ್ ಆಟ ಎಲ್ಲ ನಡ್ದೈತಿ. ಗುಂಡಪ್ಪ ಬೋಳ್ ಅಳಾಕತ್ತ ಬಿಟ್ಟನು. ಫ್ರೆಂಡ್ಸ್, ಮತ್ತು ಮುಂದಿನ ವಿಡಿಯೋಂದಿಗೆ ಸಿಗುನಂತ. ಬಾಯ್.